ನೀವಿನ್ನು ಸ್ವಂತ ಮನೆಯನ್ನ ಹೊಂದಿಲ್ವಾ? ನಿಮ್ಮದೇ ಸ್ವಂತ ಮನೆಯನ್ನ ಹೊಂದಬೇಕೆನ್ನೋ ಆಸೆ ನಿಮ್ಮಲ್ಲಿದೆಯಾ? ಹಾಗಾದ್ರೆ ಈ ಯುಗಾದಿ ಹಬ್ಬಕ್ಕೆ ನಿಮಗಿದೆ ಒಂದು ಭರ್ಜರಿ ಆಫರ್. ಹೌದು, UK Properties Builders and Developers ರವರಿಂದ ಯುಗಾದಿ ಹಬ್ಬದ ಭಾರಿ ಕೊಡುಗೆನ ನೀಡಲಾಗ್ತಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ನಗರದ ಸವಣೂರು ರಸ್ತೆಯ ಪಕ್ಕದಲ್ಲಿ ಬರುವ ದೊಂಡಿ ಬಸವೇಶ್ವರ ನಗರ ಮತ್ತು ಕನಕ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ನಿವೇಶನ ಮತ್ತು ಎಲ್ಲ ಸೌಲಭ್ಯದೊಂದಿಗೆ ಮನೆಯನ್ನ ನಿರ್ಮಿಸಿ ಮಾರಾಟಕ್ಕೆ ಕೊಡುವ ಈ ಸುವರ್ಣ ಅವಕಾಶವನ್ನ ಆಸಕ್ತರು ಸದುಪಯೋಗವನ್ನ ಪಡಿಸಿಕೊಳ್ಳಲು UK Properties and Builders Developers ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕೋರಿದ್ದಾರೆ. ಹೌದು, ಗದಗ ಜಿಲ್ಲೆಯ ನೂತನ ತಾಲೂಕು ಕೇಂದ್ರ ಆಗಿರುವಂತಹ ಲಕ್ಷ್ಮೇಶ್ವರ ನಗರವು ಅತ್ಯಂತ ಸಂಪದ್ಭರಿತವಾಗಿದ್ದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದೆ. ಲಕ್ಷ್ಮೇಶ್ವರ ನಗರವು ವ್ಯಾಪಾರೋದ್ಯಮ, ವಾಣಿಜ್ಯ, ಕೈಗಾರಿಕಾ, ಕೃಷಿ ಕ್ಷೇತ್ರಗಳಲ್ಲಿ ಮತ್ತು ರಾಜ್ಯದಲ್ಲಿಯೇ ಉತ್ತಮವಾದ ಕೃಷಿ ಉತ್ಪನ್ನವ ಮಾರುಕಟ್ಟೆಯನ್ನು ಹೊಂದಿದೆ. ಸಾಹಿತ್ಯ ಕ್ಷೇತ್ರ, ಕಲಾರಂಗದ ಬರಹಗಾರರ ಕವಿತೆಗಳ ಸಾಂಸ್ಕೃತಿಕ ನೆಲೆಬೀಡು ಆಗಿದ್ದು, ಐತಿಹಾಸಿಕ ದೇವಾಲಯಗಳಾದ ಶ್ರೀ ಸೋಮೇಶ್ವರ ದೇವಸ್ಥಾನ ಮತ್ತು ದೂದ್ ಪೀರ್ ದರ್ಗಾ ಮತ್ತು ಭೂಕೈಲಾಸ ಮುಕ್ತಿ ಮಂದಿರ, ಧರ್ಮಕ್ಷೇತ್ರ ಶ್ರೀ ದಂಡಿ ಬಸವೇಶ್ವರ ದೇವಸ್ಥಾನ ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧವಾಗಿದ್ದು, ಲಕ್ಷ್ಮೇಶ್ವರ ನಗರವು ಉತ್ತಮ ಸಾರಿಗೆ ಸಂಪರ್ಕವನ್ನು ಸಹ ಒಳಗೊಂಡಿದೆ. ಎಂತ ಲಕ್ಷ್ಮೇಶ್ವರ ನಗರದ ಸವಣೂರು ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವಂತಹ ಶ್ರೀ ದೊಂಡಿ ಬಸವೇಶ್ವರ ಹಾಗೂ ಕನಕ ನಗರದಲ್ಲಿ ತಾವೆಲ್ಲರ ಸುಂದರ ಕನಸುಳ್ಳ ಮನೆಯನ್ನ ಕಟ್ಟಿಕೊಳ್ಳಲು ಯೋಗ್ಯ ದರದಲ್ಲಿ ನಿವೇಶನ ಮತ್ತು ಮನೆಗಳನ್ನ ನಿರ್ಮಿಸಿ ಮಾರಾಟಕ್ಕೆ ಕೊಡ್ತೇವೆ. ಈ ಸುವರ್ಣ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಲು ಸರ್ವರಿಗೂ ಸುವರ್ಣ ಮುಕ್ತ ಅವಕಾಶವನ್ನ ನೀಡಲಾಗ್ತಿದೆ. ಹಾಗಾದ್ರೆ ಇನ್ಯಾಕೆ ತಡ? ನೋಡಿ, ಇಲ್ಲಿದೆ ನಿಮಗಾಗಿ ಇನ್ನೊಂದಿಷ್ಟು ಆಫರ್ಗಳು. ಹೌದು, ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಳ್ಳಲು ಲೇಔಟ್ ಅಪ್ರೂವಲ್ ಪಡೆದುಕೊಳ್ಳಲಾಗಿದೆ. ಯೋಗ್ಯ ದರದಲ್ಲಿ ಮನೆಗಳನ್ನ ನಾವೇ ನಿರ್ಮಿಸಿ ಮಾರಾಟಕ್ಕೆ ಕೊಡ್ತೇವೆ. ಆಸಕ್ತರು ತಮ್ಮ ಕನಸಿನ ನಿವೇಶನ ಮತ್ತು ಹೊಸ ಮನೆಗಳನ್ನ ಪಡೆದುಕೊಂಡು ಈ ವರ್ಷದ ಯುಗಾದಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿ. ನಿವೇಶನ ಹಾಗೂ ಹೊಸ ಮನೆ ಪಡೆಯಲು ಕೂಡಲೇ ಸಂಪರ್ಕಿಸಿ 9164955534. ಮತ್ತೊಮ್ಮೆ 91649553 4.